ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರ್. ಇವತ್ತಿನ ಒಂದು ಶುಭೋದಯದ ಒಂದು ನುಡಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶುಭೋದಯ. ಇವತ್ತಿನ ಒಂದು ಶುಭೋದಯದ ನುಡಿ ಏನಂತ ಹೇಳಿದ್ರೆ ಅತಿಥಿ ಅಂತಕ್ಕಂಥದ್ದು. ನೋಡ್ರಿ, ಗೆಸ್ಟ್ ಅಂತ ಹೇಳ್ತೇವೆ. ಈ ಒಂದು ಅತಿಥಿಯ ಸತ್ಕಾರವನ್ನು ನಾವು ಯಾವ ರೀತಿ ಮಾಡಬೇಕು, ಅತಿಯಾಗಿ ಅತಿಥಿ ಸತ್ಕಾರವನ್ನು ಮಾಡಿದಾಗ ನಮಗೇನಾಗ್ತೈತಿ, ಎಂಥ ಪರಿಣಾಮ ಉಂಟಾಗ್ತೈತಿ ನಮ್ಮ ಜೀವನದಲ್ಲಿ ಅಂತಕ್ಕಂಥದ್ದನ್ನು ಈ ಒಂದು ಎರಡು ನುಡಿಗಳೊಂದಿಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ನೋಡ್ರಿ, ಫಾರ್ ಎಕ್ಸಾಂಪಲ್ ಕೊಡೋದ್ರ ಮೂಲಕ ನಿಮ್ಗೆ ಆ ಒಂದು ಅತಿಥಿ ಸತ್ಕಾರದ ಬಗ್ಗೆ ಹೇಳ್ತೀನಿ, ಯಾವ ರೀತಿ ಇರಬೇಕು ಅತಿಥಿ ಸತ್ಕಾರ ಅಂತಕ್ಕಂಥದ್ದು. ಒಂದು ನಗರದಲ್ಲಿ ಒಬ್ಬ ನಗರವಾಸಿ ಇರ್ತಾನೆ. ಸೊ ಆ ನಗರವಾಸಿ ಮನೆಗೆ ಒಬ್ಬ ಸಂಬಂಧಿಕ ಬರ್ತಾನೆ. ಬಂದೇನು ಮಾಡ್ತಾನೆ ಅವನು, ಒಂದೆರಡು ದಿನ ಅವನ ಮನೆಯಲ್ಲಿ ಉಳ್ಕೋತಾನೆ. ಬರುವಾಗ ಏನು ಮಾಡ್ತಾನೆ ಅಂತಂದ್ರೆ ಒಂದು ಬೆಲ್ಲದ ಅಚ್ಚನ್ನು ಸ್ವಲ್ಪ ತಿನಿಸುಗಳನ್ನು ಹಿಡ್ಕೊಂಡು ಅವ್ರ ಮನೆಗೆ ಬಂದಿರ್ತಾನೆ. ಸೊ ಬಂದಾಗ ಏನು ಮಾಡ್ತಾನೆ, ಆ ನಗರವಾಸಿ ಬಂದಿರತಕ್ಕಂಥ ವ್ಯಕ್ತಿಗೆ ಅದೇ ಬೆಲ್ಲದ ಅಚ್ಚಿನಿಂದ ಹೋಳಿಗೆಯನ್ನು ಮಾಡಿ ಬಡಿಸ್ತಾನೆ. ಒಂದೆರಡು ದಿನ ಉಳಿಸ್ಕೊಂಡು ಏನು ಮಾಡ್ತಾನೆ, ಅವನನ್ನು ಮನೆಗೆ ಕಳಿಸ್ತಾನೆ. ಸೊ ಈ ರೀತಿಯಾಗಿ ಬಂದಿರತಕ್ಕಂತಹ ವ್ಯಕ್ತಿ ಮನೆಗೆ ಹೋದ್ಮೇಲೆ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಅವರ ಒಂದು ಆಮಂತ್ರಣವನ್ನು ಎಲ್ಲರ ಮುಂದೆ ಏನು ಮಾಡ್ತಾನೆ, ಹಂಚ್ಕೊಳ್ತಾನೆ. ಭಾಳ ಚೆನ್ನಾಗಿ ಮಾಡಿದರು ಹೋಳಿಗೆ, ತುಂಬ ಚೆನ್ನಾಗಿ ಮಾಡಿದರು, ಭಾಳ ಚಂದ ನನ್ನನ್ನು ಏನು ಮಾಡಿದರು ಅವರು ಸ್ವಾಗತಿಸಿದ್ರು ಅಂತ ಹೇಳಿ. ಈ ರೀತಿಯಾಗಿ ಕೇಳಿಸ್ಕೊಂಡಿರ್ತಕ್ಕಂತಹ ಅವರ ಒಂದು ಸಂಬಂಧಿಕರು ಏನು ಮಾಡ್ತಾರೆ ಅಂತಂದ್ರೆ ಅವ್ರ ಮನೆಗೆ ಏನು ಮಾಡ್ತಾರೆ ಅಂತಂದ್ರೆ ಭೇಟಿ ಮಾಡಲಿಕ್ಕೆ ಇಷ್ಟಪಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂಗೆ ಏನಾಗ್ತೈತೆ ಅಂದ್ರೆ ಪ್ರತಿದಿನ ಒಬ್ಬೊಬ್ರು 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 ಏನಾಗ್ತಾರೆ ಅಂತಂದ್ರೆ ಆ ನಗರವಾಸಿಯ ಮನೆಗೆ ಭೇಟಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಿಂಗೆ ಮಾಡ್ಕೋತಾ ಮಾಡ್ಕೋತಾ ಹೋದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ನಗರವಾಸಿ ಏನು ಮಾಡ್ತಾನೆ, ಅದು ಅವರ ಒಂದು ಬೆಲ್ಲದ ಅಚ್ಚನ್ನು ತಂದಿರ್ತಕ್ಕಂಥ ವ್ಯಕ್ತಿಯ ನೆಕ್ಸ್ಟ್ ಬಂದಿರತಕ್ಕಂಥ ವ್ಯಕ್ತಿಗೆ ಏನು ಮಾಡ್ತಾನೆ, ಅವನು ಬರಿಗೈಲಿ ಹೋಗಿರ್ತಾನೆ. ಸೊ ಅವ್ರಿಗೆ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಪೇಟೆಗೆ ಹೋಗಿ ಏನು ಮಾಡ್ತಾನೆ, ಆ ಒಂದು ಏನಪ್ಪ ಹೋಳಿಗೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನ ತೆಗೆದುಕೊಂಡು ಬಂದು ಹೋಳಿಗೆಯನ್ನು ಮಾಡಿ ಬಡಿಸ್ತಾನೆ. ನೆಕ್ಸ್ಟ್ ಮತ್ತೊಬ್ಬವನು ಬರ್ತಾನೆ. ಅವ್ನು ಬಂದಾಗ ಏನು ಮಾಡ್ತಾನೆ ಅಂತಂದ್ರೆ ಅವನ ಹತ್ರ ದುಡ್ಡೇ ಇರೋದಿಲ್ಲ. ಆ ವ್ಯಕ್ತಿಗೆ ಏನು ಮಾಡ್ತಾನೆ ಅಂದ್ರೆ ಸಾಲ ಸೂಲ ಮಾಡಿ ಹಿಟ್ಟು ಬೇಳೆ ಬೆಲ್ಲವನ್ನು ತಂದು ಏನು ಮಾಡ್ತಾನೆ, ಹೋಳಿಗೆಯನ್ನು ಮಾಡಿ ಬಡಿಸ್ತಾನೆ. ಈ ರೀತಿ ದಿನೇ ದಿನೇ ಆಗ್ತಾ ಆಗ್ತಾ ಹೋದಾಗ ಏನಾಗ್ತೈತಿ, ಅವನಲ್ಲಿರ್ತಕ್ಕಂಥ ಎಲ್ಲ ಒಂದು ಏನಂತ ಹೇಳ್ತೀವಿ ಅಂತಂದ್ರೆ ಹಣ ಖಾಲಿಯಾಗಿ ಹೋಗ್ತೈತಿ. ಅವಾಗ ಏನು ಮಾಡ್ತಾನೆ, ಸಾಲ ಸೂಲ ಮಾಡಿ ಆ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ಸಂತೃಪ್ತಿ ಮಾಡ್ತಿರ್ತಾನೆ. ಕೊನೆಯದಾಗಿ ಏನು ಮಾಡ್ತಾನೆ, ಮತ್ತೆ ಫಸ್ಟ್ ಬಂದಿರತಕ್ಕಂತಹ ವ್ಯಕ್ತಿ ಬೆಲ್ಲದ ಅಚ್ಚನ್ನು ಹಿಡ್ಕೊಂಡು ಬಂದಿರ್ತಾನಲ್ಲ, ಆ ವ್ಯಕ್ತಿ ಬಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಹೋಳಿಗೆಯ ರುಚಿಯನ್ನು ಅವನೇನು ಮಾಡ್ತಾನೆ ಅಂತಂದ್ರೆ ಭಾಳ ಹೊಗಳ್ತಿರ್ತಾನೆ. ಬಂದು ಆವಾಗ ಅವರ ಹೆಂಡತಿ ಹೇಳ್ತಾನೆ, ಹೋಳಿಗೆಯನ್ನು ಮಾಡಿ ಬಡಿಸೋ ಅವರಿಗೆ ಅಂತ ಹೇಳಿದಾಗ ಅವ್ರ ಹೆಂಡತಿ ಏನು ಮಾಡ್ತಾರೆ, ಹೋಳಿಗೆಯನ್ನು ಮಾಡ್ತಾರೆ. ಆ ಹೋಳಿಗೆಯನ್ನು ತಿಂದಿರ್ತಕ್ಕಂತಹ ವ್ಯಕ್ತಿ ಏನು ಮಾಡ್ತಾನೆ ಅಂತಂದ್ರೆ, ಯಾಕೋ ಹೋಳಿಗೆ ಸಪ್ಪೆ ಆಗಿದೆ ಅಲ್ರಿ, ತುಂಬ ಚೆನ್ನಾಗಿ ಹೋಳಿಗೆ ಮಾಡ್ತಾಯಿದ್ರಿ ನೀವು, ಬರೀ ಹಿಟ್ಟೇ ಇದೆಯಲ್ಲ ಹೋಳಿಗೆಯಲ್ಲಿ ಅಂತ ಕೇಳಿದಾಗ ನಗರವಾಸಿ ಹೇಳ್ತಾನೆ, ಇಲ್ಲ ಎಲ್ಲ ಸಂಬಂಧಿಕರು ಬಂದು ಏನು ಮಾಡಿದರು ಅಂತ ಹೇಳಿದ್ರೆ ಪದೇ ಪದೇ ಬಂದು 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 ಬೆಲ್ಲವನ್ನು ಖಾಲಿ ಮಾಡಿಬಿಟ್ಟಿದ್ದಾರೆ, ಬರೀ ಹಿಟ್ಟನ್ನು ಉಳಿಸಿ ಮಾತ್ರ ನನಗೆ ಹೋಗಿದ್ದಾರೆ ಅಂದಾಗ ಆ ವ್ಯಕ್ತಿಗೆ ಏನಾಗ್ತತಿ, ಅರ್ಥ ಆಗ್ತತಿ, ಈ ರೀತಿ ತೊಂದರೆಯನ್ನು ಈ ಒಂದು ನಗರವಾಸಿಗೆ ಮಾಡಿದಾರ ಅಂಥೇಳಿ. ಸೊ ಅವಾಗ ಏನು ಮಾಡ್ತಾನೆ ಅವನು, ಇಲ್ಲ ನನ್ನಿಂದ ತಪ್ಪಾಯಿತು, ಇಲ್ಲಿ ಏನಪ್ಪ ಅಂತಂದ್ರೆ, ನಾವು ಯಾರದೇ ಮನೆಗೆ ಹೋದಾಗ ಸಂಸ್ಕಾರವನ್ನು ಹೊಗಳಬೇಕು, ಆತಿಥ್ಯವನ್ನು ಹೊಗಳಬೇಕು. ಆದರೆ ಎಷ್ಟರ ಮಟ್ಟಿಗೆ ಹೊಗಳಬೇಕು ಅಂತ ಹೇಳಿದ್ರೆ, ಮತ್ತೊಬ್ಬರು ಬಂದು ಅದನ್ನು ಟೆಸ್ಟ್ ಮಾಡುವ ಅಷ್ಟು ಮಟ್ಟಿಗೆ ನಾವು ಅದನ್ನು ಹೊಗಳಬಾರ್ದು ಅಂತಕ್ಕಂಥ ಮಾತನ್ನು ಅವನು ತಿಳ್ಕೊಂಡು ಏನು ಮಾಡ್ತಾನೆ, ಅವರನ್ನು ಕ್ಷಮೆ ಕೇಳಿ ಏನು ಮಾಡ್ತಾನೆ ಅವನು ಅಲ್ಲಿಂದ ಹೋಗ್ತಾನೆ. ಅವಾಗ ಏನಾಗ್ತೈತಿ, ಆ ವ್ಯಕ್ತಿ ಪಾಪ ಸಾಲ ಸೂಲ ಮಾಡಿ ಏನು ಮಾಡಿರ್ತಾನೆ ಅಂತಂದ್ರೆ, ಆ ಒಂದು ಬಂದಿರತಕ್ಕಂತಹ ವ್ಯಕ್ತಿಗಳನ್ನು ಏನು ಮಾಡಿರ್ತಾನೆ, ಆದರ ಒಂದು ಆತಿಥ್ಯವನ್ನು ಮಾಡಿಬಿಟ್ಟಿರ್ತಾನೆ. ಅದಕ್ಕಾಗಿ ನಾವೇನು ತಿಳ್ಕೊಬೇಕು ಅಂತ ಹೇಳಿದ್ರೆ, ನಮ್ಮ ಒಂದು ಶಕ್ತಿ ಮೀರಿ ಏನು ಮಾಡಬಾರ್ದು ಅಂತಂದ್ರೆ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಅತಿಥಿ ಸತ್ಕಾರವನ್ನು ಮಾಡಬಾರ್ದು. ನೋಡ್ರಿ, ಅವರು ಸಹಿತ ನಮ್ಮಲ್ಲೇ ಒಬ್ಬರು ನಮ್ಮ ಮನೆಯವರೇ ಅಂತ ತಿಳ್ಕೊಂಡು ನಮ್ಮ ರೀತಿಯೇ ಟ್ರೀಟ್ ಮಾಡಿದಾಗ ಮಾತ್ರ ನಾವು ಸಹಿತ ಯಾವುದೇ ಹೊರೆಯನ್ನು ಹೊರದೆ ನಾವು ಸಹಿತ ಚೆನ್ನಾಗಿ ಸಮಾಜದಲ್ಲಿ ಬದುಕ್ಬೋದು ಅಂತ ಮಾತನ್ನು ಹೇಳ್ಬೋದು. ಈ ರೀತಿಯಾಗಿ ಬಂದಿರತಕ್ಕಂಥ ವ್ಯಕ್ತಿಗಳನ್ನು ನೀವು ಸಂತುಷ್ಟ ಅಂದರೆ ಸಂತೃಪ್ತಿ ಪಡಿಸ್ಬೇಕು. ಆದರೆ ನಿಮ್ಮ ಒಂದು ಇತಿಮಿತಿಯಲ್ಲಿ, ನಿಮ್ಮ ಒಂದು ಎಷ್ಟು ನಿಮ್ಮ ಒಂದು ಬಜೆಟಲ್ಲಿ ಅವರನ್ನು ಸಂತೃಪ್ತಿ ಪಡಿಸ್ಬೇಕೇ ಹೊರತು ಅದನ್ನು ಮೀರಿ ನೀವು ಅವರಿಗೆ ನಿಮ್ಮ ಒಂದು ಶಕ್ತಿ ಪ್ರದರ್ಶನವನ್ನು ತೋರಿಸ್ಲಿಕ್ಕೆ ಹೋಗಬಾರ್ದು. ತೋರಿಸಿದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ, ಅತಿಥಿ ಸತ್ಕಾರ ಹೋಗಿ ನಮ್ಮದ ಒಂದು ಅತಿಥಿಯನ್ನು ನಾವು ಮಾಡ್ಕೋಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತೈತಿ ಅಂತ ಹೇಳ್ತಾ ಈ ಮಾತನ್ನು ತಾವೆಲ್ಲರೂ ತಮ್ಮ ಜೀವನದಲ್ಲಿ ಏನಪ್ಪ ಅಂತಂದ್ರೆ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಿ, ನಾನು ಸಹಿತ ಮಾಡಿದ್ದೀನಿ. ಸೊ ಅದಕ್ಕಾಗಿ ಇದನ್ನು ನೆನಪಿನಲ್ಲಿಟ್ಕೊಳ್ರಿ. ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಆ ಒಂದು ಅತಿಥಿ ಸತ್ಕಾರವನ್ನು ಮಾಡ್ಕೋರಿ, ನಿಮಗೆ ಹೊರೆ ಆಗ್ದಂಗೆ ನಿಮ್ಮ ಜೀವನವನ್ನು ಅಭಿವೃದ್ಧಿ ಪಡಿಸ್ಕೋರಿ ಅಂತ ಹೇಳ್ತಾ ಇವತ್ತಿಗೆ ಒಂದು ಶುಭೋದಯದ ನುಡಿಯನ್ನು ಮುಗಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.